ನಮಸ್ಕಾರ ಸ್ನೇಹಿತರೆ, ನಾನು ಪ್ರೊಫೆಸರ್ ದೊಡ್ಡಬಸಪ್ಪ ಹುಡೇದಗಡ್ಡಿ ಅಂತ ಸಾಹಿತ್ಯ ಸಂಗಮ ಚಾನಲ್ಗೆ ತಮ್ಮೆಲ್ಲರನ್ನು ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇನೆ. ಸ್ನೇಹಿತರೆ, ಇವತ್ತು ನಾನು ಮತ್ತೊಂದು ಹೊಸ ವಿಷಯವನ್ನು ತೆಗೆದುಕೊಂಡು ತಮ್ಮ ಮುಂದೆ ಬಂದಿದ್ದೇನೆ. ಆತ್ಮೀಯರೇ, ಈಗಾಗಲೇ ನಾವು ಪಾಶ್ಚಾತ್ಯ ಕಾವ್ಯಮೀಮಾಂಸೆಯಲ್ಲಿ ಹಲವಾರು ಜನ ಪಾಶ್ಚಾತ್ಯ ವಿಮರ್ಶಕರನ್ನು ಕುರಿತು ಚರ್ಚೆಯನ್ನು ಮಾಡಿದ್ದೇವೆ. ಇವತ್ತು ಪಾಶ್ಚಾತ್ಯ ಕಾವ್ಯಮೀಮಾಂಸೆಯಲ್ಲಿ ಅತ್ಯಂತ ಪ್ರಸಿದ್ಧವಾಗಿರ್ತಕ್ಕಂಥ ವ್ಯಕ್ತಿ, ಪಾಶ್ಚಾತ್ಯರಲ್ಲಿ ವಿಮರ್ಶಾತ್ಮಕ ಪರಂಪರೆಯನ್ನು ಪ್ರಾರಂಭ ಮಾಡಿದಂತಹ ವ್ಯಕ್ತಿ ಪ್ಲೇಟೋನ ಕುರಿತು ಒಂದಿಷ್ಟು ಚರ್ಚೆಯನ್ನು ಮಾಡಬೇಕಂತ ಬಂದಿದ್ದೇನೆ. ಇವತ್ತು ನಾನು ಪ್ಲೇಟೋನ ಕಾವ್ಯ ಕಲೆಗಳ ಚಿಂತನೆಗಳನ್ನು ಕುರಿತು ಚರ್ಚೆ ಮಾಡಲಿಕ್ಕೆ ಬಂದಿದ್ದೇನೆ. ಸ್ನೇಹಿತರೆ, ಈ ಗ್ರೀಕ್ ದೇಶದ ಈ ಪ್ಲೇಟೋ ನೀವು ಹೆಸರು ಕೇಳಿರಬೇಕು. ಒಬ್ಬ ಮಹಾನ್ ತತ್ವಜ್ಞಾನಿ ಇವನು. ಮಹಾನ್ ತತ್ವಜ್ಞಾನಿಗಳ ಹೆಸರಿನಲ್ಲಿ ಮೊಟ್ಟ ಮೊದಲಿಗೆ ಬರುವಂಥವನು ಇವನು. ಈ ಜಗತ್ತಿನ ತತ್ವಜ್ಞಾನಿಗಳಲ್ಲಿ ಪ್ರಸಿದ್ಧವಾಗಿರ್ತಕ್ಕಂಥ ವ್ಯಕ್ತಿ ಈ ಪ್ಲೇಟೋ ಅನ್ನುವಂಥವನು. ಈ ಪ್ಲೇಟೋ ಕ್ರಿಸ್ತಪೂರ್ವ 428 ಇವನ ಕಾಲ, ಕ್ರಿಸ್ತಪೂರ್ವ 428 ಇವನ ಜನನ. ಇದು ಅಥೆನ್ಸ್, ಗ್ರೀಸ್ನ ಅಥೆನ್ಸ್ ನಗರದಲ್ಲಿ ಇವನು ಜನಿಸ್ತಾನೆ ಸ್ನೇಹಿತರೆ. ಇವನ ಮರಣ ಕ್ರಿಸ್ತಪೂರ್ವ 348. ಇವನ ತಂದೆ ಅರಿಸ್ಟೋಕ್ಲಸ್ ಅನ್ನುವಂಥವನು, ತಾಯಿ ಪೆರಿಕ್ಸನ್ ಅನ್ನುವಂಥವ್ರು. ಇವನ ಗುರು ಸಾಕ್ರೆಟಿಸ್ ನಿಮಗೆ ಗೊತ್ತಿದೆ, ಇವನ ಶಿಷ್ಯ ಅರಿಸ್ಟಾಟಲ್. ಈ ತತ್ವಶಾಸ್ತ್ರ ಅಂತಂದಾಗ, ಈ ಜಗತ್ತಿನ ಮಹಾನ್ ತತ್ವಜ್ಞಾನಿಗಳು ಅಂತಂದಾಗ ಸಾಕ್ರಟಿಸ್, ಪ್ಲೇಟೋ, ಅರಿಸ್ಟಾಟಲ್ ಇವರು ಮೊದಲ ಸ್ಥಾನದಲ್ಲಿ ನಿಲ್ಲುವಂಥವ್ರು. ಇಂಥ ಮಹಾನ್ ತತ್ವಜ್ಞಾನಿ, ಮಹಾನ್ ಚಿಂತಕ, ಮಹಾನ್ ನೀತಿಶಾಸ್ತ್ರಜ್ಞನಾಗಿರ್ತಕ್ಕಂಥ ಈ ಪ್ಲೇಟೋನ ಬಗ್ಗೆ, ನಮ್ಮ ಕಾವ್ಯದ ಬಗ್ಗೆ ಏನು ಹೇಳ್ತಾನೆ ಅನ್ನುವಂಥ ಕಾವ್ಯ ಕಲೆಗಳ ಚಿಂತನೆಯನ್ನು ಮಾಡಲಿಕ್ಕೆ ನಾನು ನಿಮ್ಮ ಮುಂದೆ ಬಂದಿದ್ದೇನೆ ಸ್ನೇಹಿತರೆ. ಈ ನಿಮಗೆ ಗೊತ್ತಿರಬೇಕು, ಆ ಪ್ಲೇಟೋ ಮಹಾನ್ ತತ್ವಜ್ಞಾನಿ ಹೌದು, ಒಬ್ಬ ಕವಿ ಹೌದು, ಒಬ್ಬ ದೊಡ್ಡ ವಿಮರ್ಶಕ ಹೌದು. ಆದರೆ ಇವನು ಕಾವ್ಯ ಮತ್ತು ಕಲೆಗಳು ಅಥವಾ ಕವಿಗಳು ಅಂದರೆ ಇವನಿಗೆ ಆಗೋಲ್ಲ. ಇದನ್ನು ನೋಡೋದಕ್ಕಿಂತ ಮುಂಚೆ, ಯಾಕೆ ಹೀಗೆ ಅನ್ನೋದಕ್ಕಿಂತ ಮುಂಚೆ ಇವನೊಂದಿಷ್ಟು ಕೃತಿಗಳನ್ನು ಸಂಕ್ಷಿಪ್ತವಾಗಿ ನಾವು ನೋಡಿಕೊಂಡು ಬಂದ್ಬಿಡೋಣ ಸ್ನೇಹಿತರೆ. ಈ ಪ್ಲೇಟೋನ ಕೃತಿಗಳನ್ನು ನಾವು ಪ್ರಮುಖವಾಗಿ ಮೂರು ರೀತಿಯಲ್ಲಿ ವಿಭಾಗ ಮಾಡ್ತೀವಿ. ಮೂರು ರೀತಿಯಲ್ಲಿ ವಿಭಾಗ ಮಾಡ್ತೀವಿ. ಅವನ ಕೃತಿಗಳು ಯಾವುವು ಅಂತ ಅನ್ನೋದನ್ನು ನಾವಿಲ್ಲಿ ನೋಡಬೇಕಾಗಿದೆ ಸಂಕ್ಷಿಪ್ತವಾಗಿ. ಇತಿಪ್ರೋ ಮತ್ತು ಕ್ರೀಟೋ ಅನ್ನುವಂಥ ಎರಡು ಕೃತಿಗಳು. ಈ ಎರಡು ಕೃತಿಗಳು ಹೆಂಗದವಂದ್ರೆ ಒಂದು ರೀತಿ ಸಂಭಾಷಣೆಯ ರೂಪದಲ್ಲಿ ಅದಾವೆ. ತನ್ನ ವಿರೋಧಿಗಳಿಗೆ ಅವನು ಉತ್ತರ ಕೊಟ್ಟಿರ್ತಕ್ಕಂಥದ್ದು, ಪ್ರಶ್ನೋತ್ತರ ಮಾಲಿಕೆಯ ರೂಪದಲ್ಲಿ ಇರುವಂಥದ್ದು ಇವೆರಡು ಕೃತಿ. ಇದು ಒಂದು ಭಾಗ. ಆದರೆ ಇನ್ನು ಫೆಡೋ ಮತ್ತು the symposium ಮತ್ತು ರಿಪಬ್ಲಿಕ್ ಈ ಮೂರು ಕೃತಿಗಳ ಇನ್ನೊಂದು ಭಾಗ.
ಇಲ್ಲಿ ಸಂವಾದ ರೂಪದಲ್ಲಿ ಇಲ್ಲ, ನೇರವಾದ ವಿಷಯ ವಿವರಣೆ ಇಲ್ಲಿ ಇದೆ. ಸಾಕ್ರಟಿಸನ ವಿಚಾರಧಾರೆಗಳು ಇಲ್ಲಿ ಪ್ಲೇಟೋ ಮಂಡಿಸಿರುವಂಥದ್ದನ್ನು ನಾವು ಕಾಣ್ತೀವಿ ಸ್ನೇಹಿತರೆ. ಇನ್ನು ಮೂರನೇ ಭಾಗ ಅಂತ ಹೇಳಿದ್ನಲ್ಲ, ಅದು ಸ್ಟೇಟ್ಸ್ಮನ್, ಲಾಸ್, ಅಯಾನ್ ಅನ್ನುವಂಥ ಈ ಮೂರು ಕೃತಿಗಳು. ಇದರಲ್ಲಿ ಪ್ಲೇಟೋನ ಸ್ವಂತ ವಿಚಾರಧಾರೆಗಳನ್ನು ಅವನು ಮಂಡಿಸಿದ್ದಾನೆ ಅನ್ನುವಂಥದ್ದು. ಹೀಗೆ ಅವನ ಈ ಕೃತಿಗಳನ್ನು ನಾವು ಮೂರು ರೀತಿಯಲ್ಲಿ, ಮೊದಲನೇದ್ದು ಏನಪ್ಪ ಅಂದರೆ ತನ್ನ ವಿರೋಧಿಗಳಿಗೆ ಪ್ರಶ್ನೋತ್ತರ ರೂಪದಲ್ಲಿ ಸಂಭಾಷಣೆ ನಡೆಸಿರುವಂಥದ್ದು. ಎರಡನೇದ್ದು ಸಾಕ್ರಟಿಸ್ನ ವಿಚಾರಧಾರೆಗಳನ್ನು ನೇರವಾಗಿ ವಿಷಯ ಮಂಡನೆ ಮಾಡಿರುವಂಥದ್ದು. ಮೂರನೇ ಭಾಗದಲ್ಲಿ ಏನಿದೆ ಅಂತಂದರೆ ಅವನು ತನ್ನ ಸ್ವಂತ ಅಭಿಪ್ರಾಯಗಳನ್ನು, ತನ್ನ ಸ್ವಂತ ಚಿಂತನೆಗಳನ್ನು ಮಂಡಿಸಿರೋದನ್ನು ನಾವು ಕಾಣ್ತೀವಿ ಸ್ನೇಹಿತರೆ. ಇಲ್ಲಿ ನಮ್ಮ ಕಾವ್ಯ ಕ್ಷೇತ್ರಕ್ಕೆ ಪ್ಲೇಟೋನನ್ನು ನೋಡೋದಾದರೆ, ಪ್ಲೇಟೋನ ವಿಚಾರಧಾರೆಗಳನ್ನು ನಾವು ಗಮನಿಸೋದಾದರೆ, ಅವನು ಕಾವ್ಯ ಕಲೆಗಳಿಗೆ ಅವನ ಕೊಡುಗೆ ಏನು ಅಂತ ನಾವು ನೋಡೋದಾದರೆ, ನಮಗೆ ಪ್ರಮುಖವಾಗಿ ರಿಪಬ್ಲಿಕ್, ಲಾಸ್ ಮತ್ತು ಅಯಾನ್ ಅನ್ನುವಂಥ ಈ ಮೂರು ಕೃತಿಗಳಲ್ಲಿ ನಾವು ಅದನ್ನು ಕಾಣ್ತೀವಿ ಸ್ನೇಹಿತರೆ. ಈಗಾಗಲೇ ನಾನು ಮೊದಲು ಹೇಳಿದೆ, ಪ್ಲೇಟೋನಿಗೆ ಕಾವ್ಯದ ಬಗ್ಗೆ, ಕಲೆಗಳ ಬಗ್ಗೆ, ಕವಿಗಳ ಬಗ್ಗೆ ಒಂದಿಷ್ಟು ತಾತ್ಸಾರ ಮನೋಭಾವನೆ. ಯಾಕೆ ಈ ತಾತ್ಸಾರ ಮನೋಭಾವನೆ ಅಂದರೆ, ಪ್ಲೇಟೋನ ಒಂದು ಚೌಕಟ್ಟು ನಾವು ನೋಡಬೇಕಾಗ್ತದೆ. ಇಲ್ಲಿ ಪ್ಲೇಟೋ ಬೆಳೆದು ಬಂದಂಥ ಒಂದು ವಾತಾವರಣ, ಆಗಿನ ಕಾಲಮಾನಗಳು, ಆಗಿನ ಪರಿಸ್ಥಿತಿಗಳು, ಇವುಗಳನ್ನೆಲ್ಲ ಅವಲೋಕನೆ ಮಾಡಿದರೆ ಪ್ಲೇಟೋ ಆದರ್ಶ ರಾಜ್ಯದ ನಿರ್ಮಾಪಕ. ಅವನು ಆದರ್ಶ ರಾಜ್ಯದ ಪರಿಕಲ್ಪನೆಯನ್ನು ಹೊಂದಿದಂಥವನು. ಆದರ್ಶ ರಾಜ್ಯದಲ್ಲಿ ಅರಸನಾದವನೂ ಸಹಿತ ಆದರ್ಶವಾದಿಯಾಗಿರಬೇಕು, ಅವನು ಶ್ರೇಷ್ಠ ಆದರ್ಶವಾದಿಯಾಗಿರಬೇಕು, ಆ ರಾಜ್ಯದಲ್ಲಿ ಪ್ರಜೆಗಳೂ ಸಹಿತ ಆದರ್ಶವಾದಿಯಾಗಿರಬೇಕು ಅನ್ನುವಂಥದ್ದು. ಈ ಆದರ್ಶ ರಾಜ್ಯದ ಪರಿಕಲ್ಪನೆ, ರಾಜ ಶ್ರೇಷ್ಠ ತತ್ವಜ್ಞಾನಿಯಾಗಿರಬೇಕು, ರಾಜನಿಗೆ ಕುಟುಂಬ ಇರಬಾರ್ದು, ಪ್ರಜೆಗಳು ಆದರ್ಶ ಪ್ರಿಯರಾಗಿರಬೇಕು. ಇಂತಹ ಆದರ್ಶ ರಾಜ್ಯದ ಕಲ್ಪನೆಯನ್ನ ಹೊಂದಿರುವಂತಹ ಈ ಪ್ಲೇಟೋ ಇಲ್ಲಿ ಕವಿ ಕಾವ್ಯಗಳ ಬಗ್ಗೆ ಇವನಿಗೆ ಒಂದಿಷ್ಟು ತಿರಸ್ಕಾರದ ಮನೋಭಾವನೆ ನಾವು ಇಲ್ಲಿ ಕಾಣ್ತೀವಿ. ಹಾಗಾದರೆ ಈ ಆದರ್ಶ ರಾಜ್ಯದ ಪರಿಕಲ್ಪನೆ ಹೊಂದಿದಂತಹ ಈ ಕವಿಗೆ, ಈ ಪ್ಲೇಟೋನಿಗೆ ಯಾಕೆ ಆ ಕವಿ ಮತ್ತು ಕಾವ್ಯಗಳ ಬಗ್ಗೆ ಯಾಕೆ ತಾತ್ಸಾರ ಮನೋಭಾವನೆ ಅನ್ನುವಂಥದ್ದನ್ನು ನಾವಿಲ್ಲಿ ಗಮನಿಸಬೇಕು. ಯಾಕೆ ಅಂದರೆ ಕವಿ ಆದವನು ಏನು ಮಾಡ್ತಾನೆ? ಅನುಕರಣೆಯಿಂದ ಕೃತಿಯನ್ನು ರಚನೆ ಮಾಡ್ತಾನೆ. ಸ್ವಂತದ್ದೇನು ಇಲ್ಲ ಇವನ ಹತ್ರ. ಇವನು ಏನು ಮಾಡಿದರೂ ಅನುಕರಣೆ ಮೂಲಕನೇ ಕಾವ್ಯವನ್ನು ರಚನೆ ಮಾಡ್ತಾನೆ. ಅನುಕರಣೆ ಅಂದ್ರೇನು? ಅದನ್ನೇ ಇಲ್ಲಿ ಇವನು ಮಿಮಿಕ್ರಿ ಅಂತ ಬಳಸ್ತಾನೆ. ಮಿಮಿಕ್ರಿ ಅಂತ ಬಳಸ್ತಾನೆ. ಮಿಮಿಕ್ರಿ ಅಂತಂದರೆ ಅಲ್ಲಿ ಹೊರ ಜಗತ್ತಿನಲ್ಲಿ ಏನಿರ್ತದ ಅದನ್ನು ನೋಡ್ತಾನೆ, ನೋಡಿ ಅದನ್ನು ಏನು ಮಾಡ್ತಾನೆ ಇವನು ಇಲ್ಲಿ ಬರೀತಾನೆ. ಅನುಕರಣೆ ಮೂಲಕ ಕಾವ್ಯವನ್ನು ಬರೀತಾನೆ ಇವನು. ಸ್ವಂತದ್ದೇನು ಇಲ್ಲ ಅನ್ನುವಂಥದ್ದು ಭಾವನೆ ಪ್ಲೇಟೋನ್.
ಅನುಕರಣೆಯ ಮೂಲಕ ಉದಾಹರಣೆಗೆ ಒಂದು ನಿಸರ್ಗ ಅಥವಾ ಪ್ರಕೃತಿ ಏನನ್ನಾದರೂ ಗಮನಿಸ್ತಾನೆ ಅನ್ಕೊಳ್ರಿ, ಅದನ್ನು ಸಂಪೂರ್ಣವಾಗಿ ಅಂತೂ ಗ್ರಹಿಸಲಿಕ್ಕೆ ಆಗಲ್ಲ, ಯಾರಿಂದಲೂ ಆಗಲ್ಲ, ಆ ಮಾತು ಬೇರೆ. ಆ ತಾನು ಮೊದಲೇ ಗ್ರಹಿಸಿರೋದೇ ಅಪೂರ್ಣ. ಇವನು ಗ್ರಹಿಸಿರುವುದನ್ನು ಕಾವ್ಯ ಕಲೆಗಳ ರೂಪದಲ್ಲಿ ಕಟ್ಟಿಕೊಡೋದು ಮತ್ತು ಅದು ಅಪೂರ್ಣ, ಮತ್ತು ಅದನ್ನು ಸಹೃದಯ ಅಥವಾ ಓದುಗ ಅದನ್ನು ಅರ್ಥ ಮಾಡ್ಕೊಳ್ಳೋದು ಅಪೂರ್ಣ. ಹೀಗಾಗಿ ಆದರ್ಶ ರಾಜ್ಯದಲ್ಲಿ ಈ ಕವಿಗಳಿಗೆ, ಕಾವ್ಯಕ್ಕೆ, ಕಲೆಗಳಿಗೆ ಆಸ್ಪದ ಇಲ್ಲ ಅನ್ನುವಂಥ ತಿರಸ್ಕಾರದ ಮಾತನ್ನು ಅವನು ಹೇಳ್ತಾನೆ. ಸತ್ಯವನ್ನು ತಿಳಿಯಲು ಅಥವಾ ನೈತಿಕವಾದ ಬದುಕನ್ನು ಬದುಕಲು ಕಾವ್ಯಗಳು ನೆರವಾಗುವುದಿಲ್ಲ. ಇವು ಸುಳ್ಳು ಹೇಳ್ತವೆ ಕಾವ್ಯಗಳು, ಸತ್ಯವನ್ನು ಹೇಳೋದಿಲ್ಲ, ಓದುಗನನ್ನ ಭ್ರಮಾಲೋಕದಲ್ಲಿ ಮುಳುಗಿಸ್ತವೆ. ಕವಿ ತನಗೆ ಏನು ಅನಿಸುತ್ತಾ ತಾನು ಅನ್ಕೊಂಡಿದ್ದನ್ನು ಬರಿತಾನೆ, ಅದನ್ನು ಓದುಗ ಅದನ್ನು ಓದಿಬಿಟ್ಟು ಅದೇ ಸತ್ಯ ಅಂತ ಭ್ರಮಿಸ್ತಾನೆ. ಒಟ್ಟಾರೆ ಈ ಅಸತ್ಯವನ್ನು ಸತ್ಯ ಅನ್ನುವಂಗ ಇವನು ಬಿಂಬಿಸ್ತಾನೆ, ಈ ಭ್ರಮಾಲೋಕದಲ್ಲಿ ತೊಳಲಾಟ ಮಾಡುವಾಗೆ ಮಾಡ್ತಾನೆ. ಆದರೆ ಜನಸಾಮಾನ್ಯರು ಇದರಿಂದ ಅದೇ ಸತ್ಯವಂತ ಭ್ರಮಿಸ್ತಾರೆ. ಅದಕ್ಕೆ ಆದರ್ಶ ರಾಜ್ಯದಲ್ಲಿ ಈ ಕವಿಗಳಿಗೆ ಅವಕಾಶ ಬೇಡ, ಕಾವ್ಯಕ್ಕೆ ಬೇಡ ಅನ್ನುವಂಥ ಮಾತನ್ನು ಅವನು ಹೇಳ್ತಾನೆ. ಇಲ್ಲಿ ಕವಿಗಳನ್ನು ಬೇಕಾದ್ರೆ ನೀವು ಗೌರವಿಸ್ರಿ, ಉಡುಗೊರೆಗಳನ್ನು ಕೊಡ್ರಿ, ಆದರೆ ಅವರು ನನ್ನ ಆದರ್ಶ ರಾಜ್ಯದಲ್ಲಿ ಇರುವುದು ಬೇಡ, ಅವ್ರನ್ನ ಹೊರಗೆ ಹಾಕ್ರಿ ಅನ್ನುವಂಥ ಮಾತನ್ನು ಹೇಳ್ಬಿಡ್ತಾನೆ. ಯಾಕೆ ಈ ಮಾತು ಹೇಳಿದ ಅಂತಂದರೆ, ಅವನು ಪ್ರತಿಯೊಂದು ನೋಡುವುದು ಆ ನೀತಿಶಾಸ್ತ್ರದ ಆಧಾರದ ಮೇಲೆ, ತತ್ವಶಾಸ್ತ್ರದ ಆಧಾರದ ಮೇಲೆ. ಅದಕ್ಕಾಗಿ ಅವನು ಈ ತತ್ವಶಾಸ್ತ್ರ ನೀತಿಶಾಸ್ತ್ರ ಅಂದ್ರೆ ಸತ್ಯವನ್ನೇ ಹೇಳಬೇಕಾಗ್ತದೆ. ಆದರೆ ಇಲ್ಲಿ ಭ್ರಮೆಗೆ ಅವಕಾಶ ಇಲ್ಲ, ಕಲ್ಪನೆಗೆ ಅವಕಾಶ ಇಲ್ಲ. ಹೇಳುವಂಥದ್ದು ಏನಂದ್ರೆ ತತ್ವಶಾಸ್ತ್ರ ನೀತಿಶಾಸ್ತ್ರ ನೆಲೆಗಟ್ಟಿನ ಮೇಲೆ ಅವನು ಆಲೋಚನೆ ಮಾಡ್ತಾನೆ. ಅದಕ್ಕೆ ಅವನು ಹೇಳ್ತಾನೆ, ತತ್ವಜ್ಞಾನಿಯಾದವನು ಮಾತ್ರ ನಿಜವಾದ ರಾಷ್ಟ್ರವನ್ನು ನಿರ್ಮಿಸಬಲ್ಲ. ಅದಕ್ಕೆ ರಾಜನಾದವನೂ ಸಹಿತ ತತ್ವಜ್ಞಾನಿ ಆಗಿರಬೇಕು. ಅವನು ತತ್ವಜ್ಞಾನಿ ಆಗಿರಬೇಕು, ನೀತಿಶಾಸ್ತ್ರಜ್ಞ ಆಗಿರಬೇಕು, ಅಂದ್ರೆ ಮಾತ್ರ ಒಂದು ಉತ್ತಮ ರಾಷ್ಟ್ರವನ್ನು ಕಟ್ಟಲಿಕ್ಕೆ ಸಾಧ್ಯ ಆಗುತ್ತೆ. ಆದರೆ ಈ ಕವಿ ಏನು ಮಾಡ್ತಾನ, ಆವೇಶದಿಂದ ಕಾವ್ಯವನ್ನು ರಚನೆ ಮಾಡ್ತಾನೆ, ಮೈ ಮರೆತು ಮಾತಾಡ್ತಾನೆ. ಈ ಕವಿಗಳ ಮಾತು ಒಗಟ್ಟಿನಂಗಿರ್ತಾವಿವು, ಸಾಮಾನ್ಯರಿಗೆ ಅರ್ಥ ಆಗಲ್ಲ. ಅದೇ ಹೌದು, ಸ್ಫೂರ್ತಿ, ಆವೇಶ ಅಂದರೆ ಸ್ಫೂರ್ತಿ. ಆ ಕವಿಗೆ ಸ್ಫೂರ್ತಿ ಬಂದಾಗ ಏನು ಮಾಡ್ತಾನೆ ಅವನು, ಕಾವ್ಯವನ್ನು ರಚನೆ ಮಾಡ್ತಾನೆ. ಆವೇಶಭರಿತನಾಗಿ ಕಾವ್ಯವನ್ನು ರಚನೆ ಮಾಡೋದ್ರಿಂದ ಏನಾಗ್ತತಿ, ತನಗೆ ತಿಳಿದದ್ದನ್ನು ಬರೀತಾನ, ತನ್ನ ಕಲ್ಪನೆಗೆ ನಿಲುಕಿದ್ದನ್ನು ಬರೀತಾನೆ ಇವನು. ಆದರೆ ಇದನ್ನು ಜನಸಾಮಾನ್ಯರು ಓದಿಬಿಟ್ಟು ಇದೇ ಸತ್ಯ ಅಂತ ಗ್ರಹಿಸ್ತಾರೆ. ಇದು ಸತ್ಯವಾದುದಲ್ಲ, ಇದು ಸತ್ಯವನ್ನು ತಿಳಿಯಲು ಅಥವಾ ನೈತಿಕವಾದ ಬದುಕನ್ನು ಬದುಕಲು ಈ ಕಾವ್ಯಗಳು ನೆರವಾಗುವುದಿಲ್ಲ. ಅದಕ್ಕೆ ಇವರು ಬರೀ ಸುಳ್ಳು ಸುಳ್ಳ ಬರೀತಾರೆ, ಇವರು ತಮ್ಮ ತಿಳಿದದ್ದು ಬರೀತಾರ, ಇವ್ರು ಬರೀದ್ರೊಳಗೆ ಏನೂ ಹುರುಳಿಲ್ಲ. ಅದಕ್ಕೆ ಇವ್ರಿಗೆ ಇವ್ರ ಪ್ರತಿಭೆ ಐತಂತ ಇವ್ರನ್ನ ಗೌರವಿಸ್ತೀರಾ, ಇವ್ರಿಗೆ ಸನ್ಮಾನ ಮಾಡ್ತೀರಾ, ಏನು ಉಡುಗೊರೆ ಕೊಡ್ತೀರಾ, ಕೊಡಿ. ಆದರೆ ಇವ್ರು ನನ್ನ ರಾಜ್ಯದಾಗ ಇರೋದು ಬೇಡ, ಇವ್ರನ್ನ ಹೊರಗೆ ಹಾಕ್ರಿ ಅಂತ ತನ್ನ ಕಟುವಾದ ನಿಲುವನ್ನು ತಾಳ್ತಾನೆ. ನೋಡಿ, ಕವಿಗಳು ಅನುಕರಣೆಯಿಂದ ಕೃತಿ ರಚಿಸ್ತಾರೆ. ಮಿಮಿಕ್ರಿ, ಇವ್ರು ಏನು ಮಾಡ್ತಾರೆ ಅಂದರೆ ಮಿಮಿಕ್ರಿ ಮಾಡ್ತಾರೆ, ನಕಲು, ನಕಲಿನಲ್ಲಿ ನಕಲು ಮಾಡ್ತಾರೆ. ಆ ನಕಲನ್ನು ಸಾಮಾನ್ಯರಿಗೆ ಸತ್ಯ ಅಂತ ತಿಳ್ಕೊಳ್ಳೋ ಹಾಗೆ ಮಾಡ್ತಾರೆ ಅನ್ನುವಂಥ ಮಾತನ್ನು ಇವನು ಹೇಳ್ತಾನೆ ಸ್ನೇಹಿತರೆ. ಅದಕ್ಕೆ ಓದುಗ ಇದನ್ನು ಗ್ರಹಿಸ್ಕೊಂಡು ಇದೇ ಸತ್ಯ ಅಂತ ತಿಳ್ಕೊಂಡ್ಬಿಡ್ತಾರೆ. ಅದಕ್ಕೆ ಸುಳ್ಳನ್ನೇ ಸತ್ಯ ಅಂತ ನಂಬಿಸ್ತಾನೆ ಇವನು. ಅದಕ್ಕೆ ಇಂಥದಕ್ಕೆ ಯಾಕೆ ಬೇಕು ನಮಗೆ, ಬೇಡ ಅನ್ನುವಂಥ ಮಾತನ್ನು ಹೇಳ್ತಾನೆ. ಅದಕ್ಕೆ ಇಲ್ಲಿ ಅನುಕರಣೆ ಅನ್ನುವಂಥದ್ದು ಪ್ಲೇಟೋ ಮಿಮಿಕ್ರಿ, ನಕಲು ಅಂತ ಬಳಸ್ತಾನೆ. ಈ ಮಿಮಿಕ್ರಿ ಅನ್ನುವಂಥ ಶಬ್ದದ ಮೂಲವನ್ನು ನೋಡಿದಾಗ ಮಿಮೆಸಿಸ್, ಗ್ರೀಕ್ ಭಾಷೆಯ ಮಿಮೆಸಿಸ್ ಎಂಬ ಗ್ರೀಕ್ ಶಬ್ದದಿಂದ ಬಂದಿರತಕ್ಕಂಥದ್ದು. ಈ ಕಾವ್ಯ ಕಲೆಗಳು ಮಿಮಿಕ್ರಿ ಅಥವಾ ಇಮಿಟೇಷನ್ ಅಂತ ಹೇಳ್ತಾನೆ. ಅಂದರೆ ಕವಿ ಹೊರ ಜಗತ್ತನ್ನು ನೋಡಿ ಅನುಕರಿಸುವ ಬಾಹ್ಯ ಕ್ರಿಯೆಗಳು ಅಂತ ಹೇಳಿ ಇವನು ಅರ್ಥ ಮಾಡ್ಕೋತಾನೆ. ಕವಿ ಕಲಾವಿದರು ರಚಿಸುವುದು ಹೊರ ಜಗತ್ತಿನ ಸತ್ಯವನ್ನಲ್ಲ, ಭ್ರಮೆಯನ್ನ. ಯಾಕಂದ್ರೆ ಈ ಹೊರ ಜಗತ್ತನ್ನು ಸಂಪೂರ್ಣವಾಗಿ ಗ್ರಹಿಸಲಿಕ್ಕೆ ಆಗೋದಿಲ್ಲ ಇವರಿಗೆ. ಅಪೂರ್ಣವಾಗಿಯೇ ಗ್ರಹಿಸ್ತಾರೆ, ಅಪೂರ್ಣವಾಗಿಯೇ ಬರೀತಾರೆ, ಓದುಗ ಇದನ್ನ ಅಪೂರ್ಣವಾಗಿ ಅರ್ಥ ಮಾಡ್ಕೋತಾರೆ. ಅದಕ್ಕೆ ಇವರ ಭ್ರಮಾಲೋಕದಲ್ಲಿ ಜನರನ್ನ ಮುಳುಗಿಸೋದು ಬೇಡ, ನನಗೇನು ಬೇಕು? ಸತ್ಯ ಬೇಕು. ತತ್ವಶಾಸ್ತ್ರದ ನೆಲೆಗಟ್ಟಿನ ಮೇಲೆ, ನೀತಿಶಾಸ್ತ್ರದ ನೆಲೆಗಟ್ಟಿನ ಮೇಲೆ ನನಗೆ ಕಾವ್ಯ ರಚನೆ ಆದ್ರೆ ಒಳಿತು, ಆದರೆ ಕವಿಗಳು ಹಾಗೆ ಮಾಡ್ತಾ ಇಲ್ಲ ಅನ್ನುವಂಥ ಮಾತನ್ನು ಇವನು ಹೇಳ್ತಾನೆ. ಅದಕ್ಕೆ ಇವರು ರಚಿಸುವಂಥ ಕಾವ್ಯಗಳು ಹೆಂಗಿರ್ತಾವಂತಂದ್ರೆ ಯಾವುದಕ್ಕೂ ಉಪಯೋಗಕ್ಕೆ ಬರಲ್ಲ. ಕವಿಗಳಿಗಿಂತ ಕಲಾವಿದರಿಗಿಂತ ಕುಶಲಕರ್ಮಿಗಳೇ ಲೇಸು ಅನ್ನುವಂಥ ಮಾತು ಹೇಳ್ತಾನೆ. ಕುಶಲಕರ್ಮಿಗಳು ಕವಿ ಕಲಾವಿದರಿಗಿಂತ ಮೇಲು. ಯಾಕಂದರೆ ಕಲಾವಿದ, ಉದಾಹರಣೆಗೆ ಒಬ್ಬ ಕಲಾವಿದ ಒಂದು ಚಿತ್ರ ಬಿಡಿಸ್ತಾನೆ, ಒಂದು ಮಂಚದ ಚಿತ್ರ ಬಿಡಿಸ್ತಾನೆ ಒಬ್ಬ ಕಲಾವಿದ. ಆ ಮಂಚದ ಚಿತ್ರ ಬಿಡಿಸ್ತಾನೆ ಅಂದ್ರೇನು, ಒಂದು ಮಂಚ ಇದೆ, ಅದನ್ನು ನೋಡಿ ಅನುಕರಿಸಿ ಅನುಕರಣೆ ಮಾಡೋದರ ಮೂಲಕ ಏನು ಮಾಡ್ತಾನೆ, ಒಂದು ಮಂಚದ ಚಿತ್ರ ಬಿಡಿಸ್ತಾನೆ. ಮಂಚದ ಹಾಗೆ ಈ ಚಿತ್ರ ಇದೆ, ಒಪ್ಕೋತೀನಿ, ಆದರೆ 100ಕ್ಕೂ 100 ಅದು ಮಂಚ ಅಂತೂ ಅಲ್ಲ. ಹಾಗಾದರೆ ಇವನು ಸುಂದರವಾದ ಒಂದು ಮಂಚ ಚಿತ್ರ ಬಿಡಿಸಿದ್ರೆ ಆ ಮಂಚ ಉಪಯೋಗಕ್ಕೆ ಬರುತ್ತೇನೋ? ಆ ಚಿತ್ರದ ಮಂಚದ ಮೇಲೆ ಮಲ್ಕೊಳ್ಳಿಕ್ಕೆ ಆಗ್ತದೇನೋ, ಕೂತ್ಕೊಳ್ಳಿಕ್ಕೆ ಆಗ್ತದೇನೋ? ಅಥವಾ ಒಂದು ಬಾಟ್ಲು ಅಥವಾ ಒಂದು ಲೋಟ ಅಥವಾ ಒಂದು ಬಿಂದಿಗೆ ಚಿತ್ರ ಬಿಡಿಸಿದಂದ್ರೆ ಅದು ನಮಗೆ ಉಪಯೋಗಕ್ಕೆ ಬರ್ತದೇನೋ ಚಿತ್ರ?
ಬರಲ್ಲ, ಬರೀ ನೋಡ್ಬೋದು ಅಷ್ಟೇ. ಆದರೆ ಒಬ್ಬ ಕುಶಲಕರ್ಮಿ ಒಂದು ಮಂಚವನ್ನು ತಯಾರು ಮಾಡಿದಂದರೆ, ಒಂದು ಲೋಟವನ್ನು ತಯಾರು ಮಾಡಿದಂದರೆ, ಒಂದು ಬಿಂದಿಗೆಯನ್ನು ತಯಾರು ಮಾಡಿದಂದರೆ ಅದು ಜನರಿಗೆ ಉಪಯೋಗಕ್ಕೆ ಬರುತ್ತೆ, ಅದು ಉತ್ಪಾದಕ ಆಗುತ್ತೆ. ಅದಕ್ಕೆ ಈ ಕವಿಗಳಿಗಿಂತ ಕಲಾವಿದರಿಗಿಂತ ಯಾರು ಶ್ರೇಷ್ಠ, ಯಾರು ಮೇಲು? ಕುಶಲಕರ್ಮಿಗಳು ಮೇಲು. ಯಾಕಂದರೆ ಇವರು ಮಾಡುವಂಥ ತಯಾರು ಮಾಡುವಂಥ ವಸ್ತುಗಳು ಉತ್ಪಾದಕತೆ, ಕೆಲಸಕ್ಕೆ ಉಪಯೋಗ ಆಗ್ತವೆ. ಆದರೆ ಇವನು ಮಾಡುವಂಥದ್ದು ಏನಕ್ಕೂ ಉಪಯೋಗ ಆಗಲ್ಲ. ಕಾವ್ಯ ಕಲೆಗಳು ಕನ್ನಡಿಯೊಳಗಿನ ವಸ್ತುಗಳಂತೆ ಪ್ರತಿಬಿಂಬ ಮಾತ್ರ, ಅದಕ್ಕೆ ಉಪಯೋಗಕ್ಕೆ ಬರುವುದಿಲ್ಲ. ಪ್ರಕೃತಿಯನ್ನು ಅನುಕರಿಸುವ ಅಥವಾ ನಕಲು ಮಾಡುವಂಥ ಕವಿ ಕಲಾವಿದರ ತೋರಿಕೆಗೆ, ಭ್ರಮೆಗೆ ಒಳಗಾದ ಸಹೃದಯರು, ನೋಡುಗರು, ಓದುಗರು ಭ್ರಮೆಯನ್ನೇ ಸತ್ಯವೆಂದು ಭಾವಿಸಿ ದಾರಿ ತಪ್ಪುತ್ತಾರೆ. ಈ ದಾರಿ ತಪ್ಪಿಸುವಂಥ ಕೆಲಸವನ್ನು ಯಾರು ಮಾಡ್ತಾರೆ? ಈ ಸಾಹಿತಿಗಳು, ಕವಿಗಳು, ಕಲಾವಿದರು ಮಾಡ್ತಾರೆ. ಆದುದರಿಂದ ನೀವು ಕವಿಗಳನ್ನು ಬೇಕಾದ್ರೆ ಪೂಜಿಸ್ರಿ, ಗೌರವಿಸ್ರಿ, ಆದರೆ ಆದರ್ಶ ರಾಜ್ಯದಲ್ಲಿ ಮಾತ್ರ ಇವ್ರನ್ನ ಇಟ್ಕೊಳ್ಳಿಕ್ಕೆ ಹೋಗಬೇಡಿ ಅನ್ನುವಂಥ ನಿಲುವನ್ನು ಯಾರು? ಪ್ಲೇಟೋ ತಾಳ್ತಾನೆ. ಅದಕ್ಕೆ ಕಾವ್ಯಗಳು ಸತ್ಯವನ್ನು ಹೇಳೋದಿಲ್ಲ, ನೈತಿಕವಾದ ಬದುಕನ್ನು ಬದುಕಲು ಕಾವ್ಯ ನೆರವಾಗುವುದಿಲ್ಲ. ಕವಿಗಳು ನೀತಿಶಾಸ್ತ್ರ ಅಧ್ಯಯನ ಮಾಡಿ ನೀತಿಶಾಸ್ತ್ರದ ನೆಲೆಗಟ್ಟಿನ ಮೇಲೆ ಕಾವ್ಯವನ್ನು ರಚಿಸಬೇಕು, ಸತ್ಯವನ್ನು ಹೇಳಬೇಕವು. ನೀತಿಶಾಸ್ತ್ರ, ತತ್ವಶಾಸ್ತ್ರದ ಆಧಾರದ ಮೇಲೆ ಅವರು ಕಾವ್ಯವನ್ನು ರಚಿಸಬೇಕು ಅನ್ನುವಂಥ ನಿರ್ಬಂಧವನ್ನು ಹೇರ್ತಾನೆ. ಆದರೆ ಇವ್ರು ಹಾಗೆ ಮಾಡ್ತಿಲ್ವೇ? ಇವರು ತಮ್ಮ ಭ್ರಮಾಲೋಕ, ಕಲ್ಪನಾಲೋಕ ಅನುಕರಣೆ ಮಾಡ್ತಾರೆ, ಮಿಮಿಕ್ರಿ ಮಾಡ್ತಾರೆ, ನಕಲಿನಲ್ಲಿ ನಕಲು ಮಾಡ್ತಾರೆ, ಅದನ್ನು ಸೃಷ್ಟಿ ಮಾಡ್ತಾರೆ. ಅಸತ್ಯವಾದುದನ್ನು ಸತ್ಯ ಅಂತ ಇವ್ರು ಹೇಳ್ಕೊಂಡು ಹೋಗ್ತಾರೆ. ಅದಕ್ಕೆ ಆದರ್ಶ ರಾಜ್ಯದಲ್ಲಿ ಇಂಥವ್ರು ಇರೋದು ಬೇಡ. ತತ್ವಜ್ಞಾನಿಯಾದವನು ಮಾತ್ರ ನಿಜವಾದ ರಾಷ್ಟ್ರವನ್ನು ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಆಗ್ತದೆ ಅನ್ನುವಂಥ ನಿಲುವನ್ನು ಇವನು ತಾಳ್ತಾನೆ. ಅದಕ್ಕೆ ಇಲ್ಲಿ ನಾವು ಗಮನಿಸಬೇಕು, ಪ್ಲೇಟೋ ಇಂಥ ಮಾತುಗಳನ್ನು ಆಡಲಿಕ್ಕೆ ಕಾರಣ ಏನು ಅಂತಂದರೆ, ಅವನು ಬೆಳೆದು ಬಂದ ವಾತಾವರಣ, ಆಗಿನ ಪರಿಸ್ಥಿತಿಗಳು, ಆಗಿನ ಸಂದರ್ಭಗಳು, ತನ್ನ ವೈಯಕ್ತಿಕ ಒಂದು ಚೌಕಟ್ಟು, ಇದೆಲ್ಲವೂ ನಾವು ಕಾರಣ ಆಗುತ್ತೆ ಅಂತ ನಾವಿಲ್ಲಿ ಗಮನಿಸಬೇಕಾಗ್ತದೆ ಸ್ನೇಹಿತರೆ. ನೋಡಿ, ಪ್ಲೇಟೋ ಹೇಳ್ತಾನೆ ಅವನು, ಪ್ಲೇಟೋ ಏನು ಹೇಳ್ತಾನಂದರೆ, ನೀತಿ ಹಾಗೂ ಕಲಾವಿದರಿಗಿರುವ ಪರಸ್ಪರ ಸಂಬಂಧ ನಿರ್ದೇಶಿಸುವುದು ಉತ್ತಮ ನೀತಿಯನ್ನು ಒಳಗೊಂಡುದೇ ಉತ್ತಮ ಕಾವ್ಯ. ನೀತಿಯ ನೆಲೆಗಟ್ಟಿನ ಮೇಲೆ ಕಾವ್ಯ ಇರಬೇಕು ಅನ್ನುವಂಥ ನಿಲುವನ್ನು ಅವನು ತಾಳ್ತಾನೆ ಸ್ನೇಹಿತರೆ. ಹಾಗೆಯೇ ಇವನು ನಾವಿಷ್ಟೆಲ್ಲ ಗಮನಿಸಿದ ಮೇಲೆ ನೋಡಿ, ಕಾವ್ಯವು ಒಟ್ಟಾರೆಯಾಗಿ ಮೂಲತಃ ದೋಷಪೂರ್ಣವಾದುದೆಂದು ಸಾರ್ತಾನೆ. ಸತ್ಯಬೋಧನೆ ಹಾಗೂ ಓದುಗರ ಸ್ವಭಾವ ದೌರ್ಬಲ್ಯಗಳನ್ನು ಹೆಚ್ಚಿಸುವ ಭಾವನಾ ಪ್ರಚೋದಕತೆ ಕಾವ್ಯಕ್ಕೆ ಜನ್ಮತಃ ತತ್ವತಃ ಅಂಟಿಕೊಂಡ ರೋಗಗಳೆಂಬ ಸಿದ್ಧಾಂತಕ್ಕೆ ಬರುತ್ತಾನೆ. ಇವರು ಬರೀತಕ್ಕಂಥ ಕಾವ್ಯಗಳನ್ನು ಅಥವಾ ಇವರು ಮಾಡಿರ್ತಕ್ಕಂಥ ಕಲೆಗಳನ್ನು ನೋಡಿ ಪ್ರೇಕ್ಷಕರು ಅಥವಾ ಸಹೃದಯರು ಏನಾಗ್ತಾರೆ? ಭಾವಾವೇಶಕ್ಕೆ ಒಳಗಾಗ್ತಾರೆ. ಅವರ ಭಾವನೆಗಳನ್ನು ಕೆರಳಿಸುವಂಥ ಕೆಲಸ ಮಾಡ್ತಾರೆ ಇವರು, ದಾರಿ ತಪ್ಪಿಸುವಂಥ ಕೆಲಸ ಮಾಡ್ತಾರೆ ಇವರು. ಅದಕ್ಕಾಗಿ ಇವರು ನಮಗೆ ಬೇಡ ಅನ್ನುವಂಥ ಮಾತನ್ನು ಇಲ್ಲೇ ಹೇಳ್ತಾನೆ. ಒಟ್ಟಾರೆಯಾಗಿ ಪ್ಲೇಟೋನ ಈ ವಿಚಾರಧಾರೆಗಳನ್ನು ನಾವು ಗಮನಿಸಿದಾಗ ನಮಗೇನು ಅನಿಸ್ತದ? ಪೂರ್ವಗ್ರಹ ದೂಷಿತವಲ್ಲದ ದೃಷ್ಟಿಯಿಂದ ನೋಡುವ ತಾಳ್ಮೆ, ಉದಾತ್ತತೆ ಈ ಪ್ಲೇಟೋನಿಗೆ ಬರಲೇ ಇಲ್ವೇನೋ ಅನ್ನುವಂಥ ವಿಷಾದ ಭಾವನೆ ನಮ್ಮನ್ನು ಕಾಡ್ತದೆ. ಇದಕ್ಕೆ ಏನು ಕಾರಣ ಆಗಿರಬಹುದು ಅಂತಂದರೆ, ಆತನ ವೈಯಕ್ತಿಕ ಪ್ಲೇಟೋನ ಈ ವಿಧವಾದ ವಿಕೃತ ನಿರ್ಣಯಗಳಿಗೆ ಆತನ ವೈಯಕ್ತಿಕ ತತ್ವವಾದ ಹಾಗೂ ಯುಗಧರ್ಮಗಳು, ಅವನ ವೈಯಕ್ತಿಕವಾದ ತತ್ವದ ನೆಲೆಗಟ್ಟು ನೀತಿಶಾಸ್ತ್ರ ಅಂತ ಏನು ಹಿಡ್ಕೊಂಡಿದ್ನಲ್ಲ, ಅದು ಒಂದು ಕಾರಣ. ಆದರೆ ಇನ್ನೊಂದೇನಪ್ಪ ಅಂದರೆ ಆಗಿನ ಕಾಲದ ಯುಗಧರ್ಮ ಅದು ಕಾರಣ ಆಗಿದೆ ಅಂತ ನಮಗೆ ಅನ್ನಿಸ್ತದೆ ಸ್ನೇಹಿತರೆ. ಹೌದು, ಇಲ್ಲಿವರೆಗೆ ನಾವು ಪ್ಲೇಟೋನ ಬಗ್ಗೆ ಇಷ್ಟೆಲ್ಲ ಹೇಳಿದ್ವಿ. ಪ್ಲೇಟೋ ಅನ್ನುವಂಥವನು ಕಾವ್ಯವನ್ನು ಕುರಿತು ಹಿಂಗೆ ನಿರಾಕರಣೆ ಮಾಡಿದ ಅನ್ನುವಂಥದ್ದನ್ನು ನಾವು ಗಮನಿಸಿದ್ವಿ. ಈ ಪ್ಲೇಟೋ ಇಷ್ಟ ನಿರಾಕರಣೆ ಕಾವ್ಯವನ್ನು ಕುರಿತು ಯಾರೂ ಮಾಡಲಿಲ್ಲ, ಆದರೆ ಪ್ಲೇಟೋ ಮಾಡಿದ್ನಲ್ಲ ಅನ್ನುವಂಥದ್ದು ನಮಗೂ ಅನಿಸ್ತದೆ. ಇಲ್ಲಿ ಬೆನಡಿಕ್ಟ್ ಕ್ರೋಚನ್ನ ಒಂದು ಮಾತು ಹೇಳ್ತಾನೆ, ಕಲೆಯ ಇಂಥ ಘನವಾದ ನಿರಾಕರಣೆ ಮಾನವನ ವಿಚಾರಗಳ ಚರಿತ್ರೆಗಳಲ್ಲಿ ಇನ್ನೊಂದಿಲ್ಲ. ನೋಡಿ, ಕಲೆಯ ಇಂಥ ಘನವಾದ ನಿರಾಕರಣೆ ಇತಿಹಾಸದಲ್ಲಿ ಮಾಡಿದವರು ಯಾರೂ ಇಲ್ಲ ಅನ್ನುವಂಥ ಮಾತನ್ನು ಬೆನಡಿಕ್ಟ್ ಕ್ರೋಚೆ ಹೇಳ್ತಾನೆ. ಕಲೆಯ ಇಂಥ ಘನವಾದ ನಿರಾಕರಣೆ ಮಾನವನ ವಿಚಾರಗಳ ಚರಿತ್ರೆಗಳಲ್ಲಿ ಇನ್ನೊಂದಿಲ್ಲ. ನಾವು ಗಮನಿಸಬೇಕು, ಇಷ್ಟೊಂದು ಇವನು ಕಲೆ, ಕಾವ್ಯ ಮತ್ತು ಸಾಹಿತಿಗಳನ್ನು ಇವನು ಯಾಕೆ ಹಿಂಗೆ ತಿರಸ್ಕಾರ ಮನೋಭಾವನೆಯಿಂದ ನೋಡ್ತಾನೆ? ಹಾಗಾದರೆ ಇವನಿಗೆ ಕಲೆಯ ಬಗ್ಗೆ ಆಸಕ್ತಿ ಇಲ್ವೇನೋ, ಕಾವ್ಯದ ಬಗ್ಗೆ ಆಸಕ್ತಿ ಇಲ್ವೇನೋ ಅಂತ ಅನಿಸ್ಬೋದು. ಆದರೆ ಇವನೊಬ್ಬ ದೊಡ್ಡ ಕವಿ, ದೊಡ್ಡ ಸಾಹಿತಿ, ದೊಡ್ಡ ವಿದ್ವಾಂಸ, ದೊಡ್ಡ ತತ್ವಜ್ಞಾನಿ, ನೀತಿಶಾಸ್ತ್ರಜ್ಞ, ಇಂಥವನು ಕಾವ್ಯವನ್ನು ಕುರಿತು ಯಾಕೆ ಟೀಕಿಸ್ತಾನೆ ಅನ್ನುವಂಥ ಆಲೋಚನೆಯನ್ನು ನಾವು ಮಾಡಿದರೆ ನಮಗನಿಸ್ತದ, ಈ ಪ್ಲೇಟೋ ಆದರ್ಶ ರಾಜ್ಯದ ವ್ಯಾಪ್ತಿಯಿಂದ ಹೊರಗೆ ಬರಲಿಲ್ಲ. ಇವನು ವಾಸ್ತವ ಪ್ರಪಂಚಕ್ಕೆ ಬರಲಿಲ್ಲ. ಅವನು ಆದರ್ಶ ರಾಜ್ಯ ನಿರ್ಮಾಣ ಮಾಡಬೇಕು ಅನ್ನುವಂಥ ಒಂದು ಪರಿಕಲ್ಪನೆಯೊಳಗಿದ್ದ, ಆ ವ್ಯಾಪ್ತಿಯೊಳಗಿದ್ದ, ಆದರೆ ವಾಸ್ತವ ಪ್ರಪಂಚಕ್ಕೆ ಬರಲಿಲ್ಲ. ಕಾವ್ಯಕಲೆಗಳ ಜ್ಞಾನ ಇದ್ದರೂ ಸಹಿತ ಅವನು ವಾಸ್ತವಕ್ಕೆ ಬರಲಿಲ್ಲ ಅನ್ನುವಂಥದ್ದು ನಮಗೆ ಗೊತ್ತಾಗುತ್ತೆ. ಆದರೆ ಇನ್ನು ಕೆಲವೊಂದಿಷ್ಟು ವಿಮರ್ಶಕರು ಪ್ಲೇಟೋನ ಈ ವಿಚಾರಧಾರೆಗಳನ್ನು ಕುರಿತು ಚರ್ಚೆ ಮಾಡಿದಾಗ ಕೆಲವೊಬ್ಬರು ಹೇಳ್ತಾರೆ, ಸರ್ ಫಿಲಿಪ್ ಸಿಡ್ನಿ ಅಂತಕ್ಕಂಥ ಒಬ್ಬ ವಿದ್ವಾಂಸ ಹೇಳ್ತಾನೆ, ಪ್ಲೇಟೋ ಇಷ್ಟು ದೊಡ್ಡ ತತ್ವಜ್ಞಾನಿ, ದೊಡ್ಡ ಕವಿ ಆಗಿದ್ರು ಸಹಿತ ಇವನು ಯಾಕೆ ಹಾಗೆ ತಾತ್ಸಾರ ಮನೋಭಾವನೆ ತಾಳಿದ್ದ ಅನ್ನೋದ್ರ ಬಗ್ಗೆ ಹೇಳ್ತಾನೆ. ನಾವೆಲ್ಲ ಪ್ಲೇಟೋ ಅಂದ ತಕ್ಷಣ ಕವಿ ಸಾಹಿತ್ಯ ಅಂದ್ರೆ ಅವನಿಗೆ ಆಗಲ್ಲ ಅಂತ ಹೇಳ್ಬಿಡ್ತೀವಲ್ಲ, ಅದಕ್ಕೆ ಆ ಮಾತು ಹೇಳ್ತಾನೆ. ಏನು ಹೇಳ್ತಾನೆ? ಅನ್ಯಾಯವಾಗಿ ಆತನ ಅಧಿಕಾರವಾಣಿಯನ್ನ ಪ್ರತಿಭಟಿಸುವ ಬದಲು ನ್ಯಾಯವಾಗಿ ಅವನನ್ನು ಅರ್ಥ ಮಾಡಿಕೊಳ್ಳಬೇಕು. ಸರ್ ಫಿಲಿಪ್ ಸಿಡ್ನಿ ಅನ್ನುವಂಥ ವಿದ್ವಾಂಸ, ದೊಡ್ಡ ತತ್ವಜ್ಞಾನಿ ಏನು ಹೇಳ್ತಾನೆ, ನಾವು ಪ್ಲೇಟೋನನ್ನು ಸುಮ್ಮನೆ ಅವನಿಗೆ ಕವಿಗಳಂದ್ರೆ ಇಷ್ಟ ಇಲ್ಲ, ಕಾವ್ಯ ಅಂದ್ರೆ ಇಷ್ಟ ಇಲ್ಲ, ಹಾಗೆ ಹೀಗೆ ಅಂತ ನಾವು ಬೇಗನೆ ನಾವು ಅವನನ್ನು ಟೀಕೆ ಮಾಡಿಬಿಡ್ತೀವಲ್ಲ, ಹಂಗೆ ಮಾಡೋಕ್ಕಿಂತ ಮುಂಚೆ ಒಂದಿಷ್ಟು ಆಲೋಚನೆ ಮಾಡಿರಿ. ಅನ್ಯಾಯವಾಗಿ ಆತನ ಅಧಿಕಾರವಾಣಿಯನ್ನು ಪ್ರತಿಭಟಿಸುವ ಮೊದಲು ನೋಡಿ, ನ್ಯಾಯವಾಗಿ ಅವನನ್ನು ಅರ್ಥ ಮಾಡಿಕೊಳ್ಳಬೇಕು. ಯಾಕೆ ಹಂಗೆ ಹೇಳ್ದ ಅಂತ ಒಂದಿಷ್ಟು ಆಲೋಚನೆ ಮಾಡ್ರಿ. ಒಂದಿಷ್ಟು ವಿದ್ವಾಂಸರ ವಲಯದಲ್ಲಿ ನಡೆದಿರುವಂಥ ಚರ್ಚೆ ಗಮನಿಸಿದಾಗ ನಮಗನಿಸ್ತದ, ಅವನು ಕವಿಗಳನ್ನು, ಕಾವ್ಯಗಳನ್ನು ಅವನು ಟೀಕೆ ಮಾಡಿರ್ಲಿಕ್ಕಿಲ್ಲ. ಬಹುಶಃ ಅವನು ಕುಕವಿಗಳನ್ನು, ಕುಕಾವ್ಯಗಳನ್ನು, ಅಂದರೆ ಕೆಟ್ಟ ಕಾವ್ಯಗಳನ್ನು, ಅಥವಾ ಎಷ್ಟೋ ಕಾವ್ಯಗಳು ಕೆಟ್ಟ ಕಾವ್ಯಗಳಿದ್ದಾವೆ, ಇನ್ನು ಕುಕವಿಗಳಿದ್ದಾರೆ, ಅಂಥ ಕುಕವಿಗಳನ್ನು, ಕೆಟ್ಟ ಕಾವ್ಯಗಳನ್ನು, ಸಮಾಜಘಾತುಕವಾಗಿರ್ತಕ್ಕಂಥವರನ್ನು, ಸಮಾಜಘಾತುಕ ಕಾವ್ಯಗಳನ್ನು ಅವನು ಟೀಕೆ ಮಾಡಿರಬಹುದು, ಅಂಥವ್ರು ಇರೋದು ಬೇಡ ಅಂತ ಅಂದಿರಬಹುದು ಅನ್ನುವಂಥ ಒಂದು ವಿದ್ವಾಂಸರ ವಲಯದಲ್ಲಿ ಚರ್ಚೆ ನಡೆದಿರ್ತಕ್ಕಂಥದ್ದನ್ನು ಸಹಿತ ನಾವು ಗಮನಿಸಬೇಕು. ಯಾಕೆ ಅಂದರೆ ಈ ಪ್ಲೇಟೋ ಮಹಾನ್ ತತ್ವಜ್ಞಾನಿ ಆದಂಥವನು ಸುಮ್ಮನೆ ಹಾಗೆ ಟೀಕೆ ಮಾಡಲಿಕ್ಕೆ ಆಗೋದಿಲ್ಲ. ಅದಕ್ಕೆ ಪ್ಲೇಟೋನೇ ಒಂದು ಕಡೆ ಹೇಳ್ತಾನೆ, ಕವಿಗಳು ಉತ್ತಮವಾದ ಜೀವನ ನಡೆಸಬೇಕು, ಉತ್ತಮವಾಗಿ ಬದುಕಬೇಕು, ಅಂದಾಗ ಉತ್ತಮವಾದ ಕಾವ್ಯ ಹುಟ್ಟುತ್ತದೆ. ಕವಿಗಳು ಹೆಂಗಿರ್ಬೇಕಂದ್ರೆ ಉತ್ತಮವಾದ ಜೀವನ, ಉದಾತ್ತವಾದ ಚಿಂತನೆಗಳನ್ನು ಹೊಂದಿದವರಾಗಿರಬೇಕು, ಉತ್ತಮವಾದ ಬದುಕು ನಡೆಸಬೇಕು, ಉತ್ತಮವಾದ ಚಿಂತನೆ, ಉದಾತ್ತ ಚಿಂತನೆಗಳು, ಉತ್ತಮವಾದಂಥ ಜೀವನ ಅವ್ರದ್ದಾಗಿದ್ದರೆ ಉತ್ತಮವಾದ ಕಾವ್ಯವನ್ನು ಕಟ್ಟಲಿಕ್ಕೆ ಸಾಧ್ಯ ಆಗುತ್ತೆ, ಇಲ್ಲ ಅಂದರೆ ಆಗೋದಿಲ್ಲ ಅನ್ನುವಂಥ ನಿಲುವು ಪ್ಲೇಟೋನದು. ಒಟ್ಟಾರೆಯಾಗಿ ಇದನ್ನೆಲ್ಲ ನಾವು ಗಮನಿಸಿದಾಗ ನಮಗೆ ಅನಿಸ್ತದೆ, ಪ್ಲೇಟೋ ಕವಿ, ಕಾವ್ಯ, ಸಾಹಿತಿಗಳನ್ನು ಅವನು ತನ್ನ ಎಲ್ಲವನ್ನು ತನ್ನ ತತ್ವಶಾಸ್ತ್ರ ಮತ್ತು ನೀತಿಶಾಸ್ತ್ರದ ನೆಲೆಗಟ್ಟಿನ ಮೇಲೆ ನೋಡಿದ. ಆದರ್ಶ ರಾಜ್ಯದ ಪರಿಕಲ್ಪನೆಯಿಂದ ಹೊರಗೆ ಬರಲೇ ಇಲ್ಲ ಅವನು ಅನ್ನುವಂಥದ್ದು ನಮ್ಮ ಗಮನಕ್ಕೆ ಬರುತ್ತೆ ಸ್ನೇಹಿತರೆ. ಏನೇ ಆಗಲಿ, ಪ್ಲೇಟೋನು ನಮ್ಮ ಕಾವ್ಯ ಜಗತ್ತಿಗೆ, ಕಾವ್ಯ ಮೀಮಾಂಸೆಗೆ, ಕಾವ್ಯ ಕ್ಷೇತ್ರಕ್ಕೆ ಒಂದು ಅಮೂಲ್ಯವಾದ ಕೊಡುಗೆಯನ್ನು ಕೊಟ್ಟ. ಏನಾದರೂ ಅಪಸ್ವರಗಳು ಇರಲಿ, ಆದರೂ ಅವನ ಒಂದಿಷ್ಟು ಧನಾತ್ಮಕವಾದ ಆಲೋಚನೆಗಳನ್ನು ನಾವು ನೋಡಬೇಕಾಗ್ತದಲ್ಲ ಸ್ನೇಹಿತರೆ. ಅಂಥ ಕೆಲ ಸಂಗತಿಗಳೇನೆಂದರೆ, ಮೊದಲನೇದಾಗಿ ಸುಸ್ವರದಲ್ಲಾಗಲಿ ಅಪಸ್ವರದಲ್ಲಾಗಲಿ ಕಾವ್ಯ ವಿಮರ್ಶೆಯ ನಾಂದಿಯನ್ನು ಹಾಡಿ ಆ ಶಾಸ್ತ್ರದ ಪರಂಪರೆಯನ್ನು ಆರಂಭಿಸಿದವನು ಪ್ಲೇಟೋ. ನೋಡಿ, ಕಾವ್ಯ ಪರಂಪರೆಯನ್ನು ಆರಂಭಿಸಿದವನು ಏನು, ಕಾವ್ಯ ವಿಮರ್ಶೆಯ ನಾಂದಿಯನ್ನು ಹಾಡಿದವನು, ಕಾವ್ಯಶಾಸ್ತ್ರದ ಪರಂಪರೆಯನ್ನು ಆರಂಭಿಸಿದವನು ಪ್ಲೇಟೋ. ಇನ್ನು ಎರಡನೇದ್ದು ಕಾವ್ಯದ ಮೂಲಭೂತ ಅಂಶಗಳಾದ ಅನುಕರಣೆ, ಇದೇ ಮುಂದೆ ಅನುಕೃತಿ, ಪ್ರತಿಸೃಷ್ಟಿ ಅಂತ ಪಡೆಯಿತು. ಅನುಕರಣೆ ಹಾಗೂ ಭಾವಸ್ಪಂದಕತೆಗಳನ್ನು ಪ್ರಥಮ ಬಾರಿಗೆ ಇವನು ಉಸಿರಿದ, ಹೇಳಿದ. ಮೂರನೇದಾಗಿ ಕಾವ್ಯ ವಿಮರ್ಶೆಯಲ್ಲಿ ವಿಷಯ ಇಲ್ಲವೇ ವಿಚಾರದ ಮಹತ್ತೆಯನ್ನು ಪ್ರತಿಪಾದಿಸ್ತಾನೆ. ಕವಿ ಯಾವುದೇ ಹೊಣೆಯನ್ನು ನಿದರ್ಶನಕ್ಕೆ ತಂದುಕೊಟ್ಟ. ನೋಡಿ, ಕವಿಯಾದವನ ಹೊಣೆಯನ್ನು ನಿದರ್ಶನಕ್ಕೆ ತಂದುಕೊಟ್ಟ. ಹಾಗಾದರೆ ಕಾವ್ಯ ಜಗತ್ತಿಗೆ, ಕಾವ್ಯ ಕ್ಷೇತ್ರಕ್ಕೆ ಪ್ಲೇಟೋನ ಕೊಡುಗೆ ಪ್ರಮುಖವಾಗಿರುವುದು. ನಾವೆಷ್ಟೇ ಅವನನ್ನು ಅವನ ಅಪಸ್ವರ ಎತ್ತಿದ ಕಾವ್ಯದ ಬಗ್ಗೆ, ಕವಿಗಳ ಬಗ್ಗೆ ಅಂತ ಹೇಳಿದರೂ ಸಹಿತ ಈ ಮೊದಲ ಈ ನಮ್ಮ ವಿಮರ್ಶಾ ಕ್ಷೇತ್ರಕ್ಕೆ ನಾಂದಿ ಹಾಡಿದವನು ಇವನು. ಅನುಕರಣೆ ಅನ್ನುವಂಥದ್ದನ್ನು ತಂದವನು ಇವನು, ಮೊದಲ ಪದ ಬಳಸಿದವನು ಇವನು. ನಂತರ ಅದನ್ನು ಅರಿಸ್ಟಾಟಲ್ ಬಿಡ್ರೆ ಅದನ್ನು ಧನಾತ್ಮಕವಾಗಿ ಆಲೋಚನೆ ಮಾಡಿ ಬಳಸ್ತಾನೆ. ಹಾಗೆ ಈ ಕವಿಯಾದವನ, ವಿಮರ್ಶಕನಾದವನ ಜವಾಬ್ದಾರಿ ಏನು ಅಂತ ಹೇಳಿಕೊಡುವಂಥ ಕೆಲಸವನ್ನು ಇವನು ಮಾಡಿದ. ಹೀಗೆ ಪ್ಲೇಟೋನ 10 ಹಲವಾರು ವಿಚಾರಗಳನ್ನು ನಾವು ಇವತ್ತಿನ ದಿವಸ ಚರ್ಚೆ ಮಾಡಿದ್ವಿ ಸ್ನೇಹಿತರೆ. ಮುಂದಿನ ಅವಧಿಯಲ್ಲಿ ನಾವು ಇವನ ಶಿಷ್ಯನಾಗಿರ್ತಕ್ಕಂಥ ಅರಿಸ್ಟಾಟಲ್ನ ಕಾವ್ಯದ ತತ್ವಗಳನ್ನು ಕುರಿತು ಚರ್ಚೆ ಮಾಡೋಣ. ಎಲ್ರಿಗೂ ನಮಸ್ಕಾರ.